ಮುಖದಲ್ಲಿ ಸಿನಿಮಾ ರಿಲೀಸ್ ಆದಮೇಲೆ ಕತೆ ಎಲ್ರಿಗೂ ಗೊತ್ತಾಗೋದು ಸಾಮಾನ್ಯ ನಾವೊಂದು ಉಲ್ಟಾ ಮಾಡ್ತಾ ಇದ್ದೀವಿ ಇನ್ನೂ ಮೂರು ದಿನ ಇದೆ ಇವಾಗಲೇ ಕತೆ ಹೇಳ್ಬಿಡೋಣ ಸಿನಿಮಾದ್ದು ಸಿನಿಮಾ ಕತೆ ಹೇಳ್ತೀರಾ ನಮ್ಮ ಸಿನಿಮಾ ಕತೆ ಓಪನ್ ಆಗಿ ಇಲ್ಲ ನಾನು ಹೇಳ ನೀವೇ ಹೇಳಿ ಯುವರ್ ನಗಪ್ಪ ಹೇಳ್ಬಿಡೋದಾ ಆಗಿದ್ದಾಗಲಿ ಈ ಸಿನಿಮಾ ಕತೆ ಚಿತ್ರಕತೆ ಹೇಳ್ಬಿಟ್ಟೆ ಸಿನಿಮಾ ರಿಲೀಸ್ ಮಾಡ್ಬಿಡೋಣ ಡಿ ಕೋಡ್ ಅಂತ ಒಂದು ಪದ ಶುರುವಾಗಿದೆ ಈಗ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಬನ್ನಿ ಮೇಡಮ್ ಸ್ವಿಟ್ಜರ್ಲ್ಯಾಂಡಲ್ಲಿ ಒಂದು ಹೂವಿದೆ ಇದು ಈ ಜಗತ್ತಿನ ಅತ್ಕೃಷ್ಟ ಹೂವು ಈ ಹೂವಿರತಕ್ಕಂಥ ವಿಶೇಷ ಶಿಡ್ಲಘಟ್ಟದ ರೇಷ್ಮೆ ಹೂವಿಗೆ ಎಷ್ಟು ವಿಶೇಷ ಇದೆಯೋ ಹಾಗೆ ಸ್ವಿಟ್ಜರ್ಲ್ಯಾಂಡ್ನ ಎಡಲ್ನಿಸ್ ಅಂತ ಒಂದು ಹೂ ಬರುತ್ತೆ ಆ ಹೂವಿನ ಕ್ಯಾರೆಕ್ಟರ್ ಏನು ಅಂದರೆ ತಾನು ಪ್ರೇತಿ ಪ್ರೀತಿಸುವ ಪ್ರೇಮಿ ದುಂಬಿ ಹೋದರೆ ಮಾತ್ರ ಮಕರಂದ ಕೊಡುತ್ತೆ ಬಾಕಿಯವರು ಹೋದರೆ ತನ್ನ ಪಕಳೆಗಳನ್ನು ಮುಚ್ಕೊಂಡು ಬಿಡುತ್ತೆ ಆ ಥರದ ಹೂವಿನ ಹೆಸರು ರಚಿತಾರಾಮ್ ಬ್ಯೂಟಿಫುಲ್ ಅದು ಒಂದು ನ್ಯಾಷನಲ್ ನ್ಯಾಷನಲ್ ಫ್ಲವರ್ ಅದನ್ನು ಸೆಲ್ವಿಕಾ ರಾಣಿ ಮಾತ್ರ ಮುಡಿಬೇಕು ಅಂತ ಒಂದು ಸಂಪ್ರದಾಯ ಇದೆ ನಮಗೆ ಹೆಂಗೆ ರಾಷ್ಟ್ರ ಪಕ್ಷಿ ರಾಷ್ಟ್ರ ಪುಷ್ಪ ಅಂತೆಲ್ಲ ಇದೆಯೋ ಅವ್ರಿಗೂ ಹಾಗೆ ಇದೆ ಹಾಗೆ ಯಾವ ದುಂಬಿಗಳು ಆ ಹೂವಿನ ಮೇಲೆ ಕೂರಕ್ಕೆ ಬಿಡದಲ್ಲೇ ಸೈನ್ಯ ಮಾಡುವ ಯುದ್ಧ ಮಾಡುವ ದುಂಬಿಯ ಹೆಸರು ಹಿಟೋಟೋಪಸ್ ಅಂತ ಆ ಹೂವು ಆ ದುಂಬಿ ಹೋದರೆ ಮಾತ್ರ ಆ ಹೂವು ತನ್ನ ಪಕಳಗಳನ್ನು ತೆರೆದು ಪ್ರೀತಿಸುತ್ತೆ ಆ ದುಂಬಿ ಹೆಸರು ಶ್ರೀನಗರ ಕಿಟ್ಟಿ ಚೆನ್ನಾಗಿದೆಯಾ ಅಕಸ್ಮಾತ್ ಮಳೆಗೆ ಬಂದಾಗ ಒಂದೊಂದ್ಸಲ ಈ ಹೂವಿನ ನೇಚರ್ ಬದಲಾಗ್ಬಿಡುತ್ತೆ ತನ್ನದಲ್ಲದ ದುಂಬಿ ಬಂದರೆ ಒಳಗಡೆ ಹೋಗಿಬಿಟ್ರೆ ಆ ಹೂ ಹೀಗೆ ಪಕಳ ಇರುತ್ತೆ ಹೋಗಿಬಿಟ್ರೆ ಆ ಹೂವು ತಾನೂ ಇಲ್ಲವಾಗುತ್ತೆ ಆ ಹತ್ರ ಹತ್ರ ಬಂದಂಥ ದುಂಬಿನೂ ಇಲ್ವಾಗಿಸುತ್ತೆ ಜಗತ್ತಿಗೆ ಅತ್ಕೃಷ್ಟ ಮಕರಂದವನ್ನು ಬಿಟ್ಟು ಹೋಗುತ್ತೆ ಆ ಮಕರಂದದ ಹೆಸರು ಸಂಜು ವಿಟ್ಸ್ ಗೀತಾ ಭಾಗ ಎರಡು ಕಥೆಯನ್ನು ಅರ್ಥ ಮಾಡಿಕೊಂಡ್ರೆ ಅರ್ಥ ಮಾಡ್ಕೊಳ್ಳಿ ಇನ್ನು ಮೂರು ದಿನ ಇದೆ ಸಿನಿಮಾ ಒಂದು ಮಾತನ್ನು ಹೇಳ್ತೀನಿ ಬರಹಗಾರನಾಗಿ ಎಲ್ಲರ ಪರವಾಗಿ ಒಂದು ಮಾತು ಹೇಳ್ತೀನಿ ವರ್ಷಾಂತ್ಯಕ್ಕೆ ಎರಡು ಸೂಪರ್ ಡೀಪರ್ ಕೊಟ್ಟು ಹಿಟ್ ಕೊಟ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ವರ್ಷದ ಆರಂಭಕ್ಕೆ ಮೊಟ್ಟ ಮೊದಲ ಕನ್ನಡ ಸಿನಿಮಾ ಸಂಜು ಬೆಡ್ಸ್ ಗೀತಾ ಟೂ ಬರ್ತಾ ಇದೆ ನಿಮ್ಮೆಲ್ಲರ ಪ್ರೀತಿ ಇರಲಿ ಯಾರೇ ಬರಲಿ ಕನ್ನಡ ಸಿನಿಮಾದ ಎದುರುಗಡೆ ಥಿಯೇಟರ್ ಇಲ್ದಂಗೆ ಆಗಲಿ ಇನ್ನೊಂದಾಗ್ಲಿ ಮತ್ತೊಂದಾಗ್ಲಿ ಇವಾಗ ಒಂದು ಬೈಟ್ ನೋಡಿದ್ರಿ ನಾನು ಬೆಳಗ್ಗೆಯಿಂದ ಹೇಳಬೇಕು ಅಂತ ಕಾಯ್ತಾ ಇದ್ದೆ ಈ ಸಿನಿಮಾಗೊಬ್ರು ಹಿತೈಷಿ ಇದಾರೆ ಅವ್ರ ಹೆಸರು ಬಾಶ ಕಿಚ್ಚ ಸುದೀಪ ಹಂಗಿರೋವಾಗ ಸಿನಿಮಾ ಚೆನ್ನಾಗಿ ಹೋಗೇ ಹೋಗುತ್ತೆ ತುಂಬಾ ಒಳ್ಳೆ ಮನಸ್ಸಿನಿಂದ ದೊಡ್ಡ ದೊಡ್ಡವರೆಲ್ಲ ವಿಶ್ ಮಾಡಿದ್ದಾರೆ ಕನ್ನಡ ಚಿತ್ರರಂಗದಲ್ಲಿ ಹೊಸ ವರ್ಷಕ್ಕೆ ಬರ್ತಾ ಇರುವ ಮೊದಲ ಹೊಚ್ಚ ಹೊಸ ಕಾಪಿ ಈ ಸಿನಿಮಾ ಗೆಲ್ಲೋ ಮುಖಾಂತರ ಕನ್ನಡದ ಮೈಲಿಗಲ್ಲು ಕನ್ನಡದ ಒಂದು ಹೊಸ ಇತಿಹಾಸ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆರಂಭ ಆಗಲಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊಳ್ತಾ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ನಮಸ್ಕಾರ ಲವ್ ಯು ಆಲ್